Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಇನ್ನೇನು ಡೆಲಿವರಿ ಹತ್ರ ಇದೆ, ಯಾವ ಥರ ಫುಡ್ಗಳನ್ನು ತಗೊಂಡ್ರೆ ನಮಗೆ ಎನರ್ಜಿ ಚೆನ್ನಾಗಿರುತ್ತೆ, ಸೊ ಡೆಲಿವರಿ ಅಷ್ಟೊತ್ತಿಗೆ ನಮಗೆ ಒಂದು ಒಳ್ಳೆ ಶಕ್ತಿ ಇರಬೇಕು, ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಹೆಲ್ಪ್ಫುಲ್ ಆಗಿರಬೇಕು, ಮತ್ತು ಬಂದು ನಾನು ಧೈರ್ಯವಾಗಿರಬೇಕು, ಯಾವ ಥರ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು, ಆ್ಯಂಡ್ ನೆಕ್ಸ್ಟು ಡೆಲಿವರಿ ಅನ್ನೋ ಸಮಯದಲ್ಲಿ ಯಾವ ಥರ ಧೈರ್ಯವಾಗಿರಬೇಕು. ಮೇಯ್ನಾಗಿ ಇವತ್ತಿನ ವಿಡಿಯೋದಲ್ಲಿ 3 ಟಿಪ್ಸು. ಒಂದು ಬಂದು ಫುಡ್ಡು ಏನೇನೆಲ್ಲ ತೊಗೊಂಡ್ರೆ ಒಳ್ಳೆಯದು ಎನರ್ಜಿ ಗೈನ್ ಆಗೋದಕ್ಕೆ ಅನ್ನೋದಕ್ಕೆ, ಮತ್ತು ಎರಡನೇದು ಬಂದು ಯಾವ ಥರ ನಾವು ಮೆಂಟಲಿ ಸ್ಟ್ರಾಂಗಾಗಿದ್ದಾಗ ಸ್ಟ್ರೆಸ್ ಎಲ್ಲ ಹ್ಯಾಂಡಲ್ ಮಾಡಿಬಿಟ್ಟು ಸ್ಟ್ರಾಂಗಾಗಿರುವಾಗ ಯಾವ ಥರ ನಾವು ಡೆಲಿವರಿಗೆ ಫೇಸ್ ಆಗೋದು ಅನ್ನೋ ಥರ. ಮೂರನೇದು ಬಂದು ಲೇಬರ್ ವಾರ್ಡ್ಗೆ ಆ ಥರ ಕರ್ಕೊಂಡು ಹೋದಾಗ ನೀವು ಯಾವ ರೀತಿ ಇರಬೇಕು, ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಆಗಲಿ ಯಾವ ಥರ ಇರಬೇಕು ಅನ್ನೋದು ಇವತ್ತು 3 ಟಿಪ್ಸ್ ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಡೆಲಿವರಿ ಇದೆ, ಇನ್ನೇ ನಾರ್ಮಲ್ ಡೆಲಿವರಿ ಇದೆ, ಇಲ್ಲ ಸಿ ಸೆಕ್ಷನ್ ಹತ್ರ ಇದೆ ಅನ್ನೋರಿಗೆ ಇಬ್ರಿಗೂ ಅಷ್ಟೇ, ಒಬ್ರಿಗಂತ ವಿಡಿಯೋ ಹಾಕ್ತಿಲ್ಲ, ಇಬ್ರಿಗೂ ಇದು ಯೂಸ್ ಆಗಲಿ ಅಂತ. ಯಾಕಂದರೆ ನಾನು ಯಾವುದೇ ಕಾರಣಕ್ಕೂ ಅಷ್ಟೇ ಸಿ ಸೆಕ್ಷನ್ನು ನಾರ್ಮಲ್ ಡೆಲಿವರಿ ಅಂತ ಹೇಳ್ಬಿಟ್ಟು ನಾನು ಪಾರ್ಶಿಯಾಲಿಟಿ ಮಾಡಲ್ಲ. ಯಾಕಂದರೆ ಎರಡರ ನೋವು ಹೇಗಿರುತ್ತೆ ಅನ್ನೋದು, ಅಂದರೆ ಲೇಬರ್ ಪೇಯ್ನ್ ಹೇಗಿರುತ್ತೆ ಅನ್ನೋದು ಗೊತ್ತು, ಸಿ ಸೆಕ್ಷನ್ ಆಫ್ಟರ್ ಯಾವ ರೀತಿ ಮೈ ಇರತ್ತೆ ಅನ್ನೋದು ನನಗೆ ಗೊತ್ತು. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಬಂದು ಒಂದು ರೀತಿ ಏನು ಹೇಳೋದು ಅಂತಂದರೆ ಒಂದು ಕಂಪ್ಲೀಟ್ ಗೈಡ್ ಆಗಿರುತ್ತೆ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಫಸ್ಟ್ ಆಗಿ ಬಂದು ಯಾವ ಥರ ಫುಡ್ಗಳನ್ನು ತಗೋಬೇಕು ಅಂತ ನೋಡೋಣ. ಮೊದಲನೇದಾಗಿ ನುಗ್ಗೆ ಸೊಪ್ಪಿಗೆ ನಾನು ಫಸ್ಟ್ ಮಾರ್ಕ್ ಕೊಡ್ತೀನಿ. ಯಾಕಂದರೆ ನುಗ್ಗೆ ಸೊಪ್ಪಲ್ಲಿ ಜಾಸ್ತಿ ಮೆಗ್ನೀಷಿಯಮ್ ಇದೆ ಮತ್ತು ಜಾಸ್ತಿ ಐರನ್ ಕಂಟೆಂಟ್ ಇದೆ. ಇದರಲ್ಲಿ ಫೋಲೇಟ್ ಹೇರಳವಾಗಿದೆ, ಇದರಲ್ಲಿ ವೈಟಮಿನ್ಸ್ಗೆ ಪಾರವೇ ಇಲ್ಲ. ಇದು ನಂಬರ್ 1 ಸ್ಥಾನದಲ್ಲಿರುತ್ತೆ ಯಾವಾಗಲೂ ಅಷ್ಟೇ ಸೊಪ್ಪಲ್ಲಿ. ಯಾಕಂದರೆ ಇದು ಅಷ್ಟು ಮಹತ್ವವುಳ್ಳಂಥ ಒಂದು ಸೊಪ್ಪು. ಸೊ ಈ ಸೊಪ್ಪನ್ನು ದಿನಕ್ಕೆ ದಿನ ಬಂದು ನೀವು ಒಂದು 100 ಗ್ರಾಮಷ್ಟು ಬಂದು ತಗೊಳ್ಬೋದು. 100 ಗ್ರಾಮಷ್ಟು ಒಂದು ಪಲ್ಯ ಥರ ಮಾಡಿಕೊಂಡು ಡೈಲಿ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದು 9th ಮಂತಲ್ಲಿ ಚೆನ್ನಾಗಿ ತಿನ್ನಿ. ಸೊ ಇದು ಉಷ್ಣ ಆಗುತ್ತೆ, ಮಗುಗೇನಾದರೂ ತೊಂದರೆ ಆಗುತ್ತೆ ಆ ಥರ ಎಲ್ಲ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇದನ್ನು ಚೆನ್ನಾಗಿ ಕುಕ್ ಮಾಡಿ ಒಂದು ಪಲ್ಯದ ರೂಪದಲ್ಲಿ ನೀವು ಇದನ್ನು ಮಾಡಿಕೊಂಡು ಧಾರಾಳವಾಗಿ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ಈ ರೀತಿ ಕನ್ಸ್ಯೂಮ್ ಮಾಡೋದ್ರಿಂದ ನಿಮಗೆ ಹೆಚ್ಚಾದಂಥ ಒಂದು ಏನು ಹೇಳೋದಂದ್ರೆ ಶಕ್ತಿ ಜಾಸ್ತಿ ಆಗುತ್ತೆ. ಇದರಲ್ಲಿ ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ಇಲ್ಲ ಟೆಸ್ಟ್ ಮಾಡಿ ನೋಡಿ. ಈ ರೀತಿ ಮೊರಿಂಗಾ ಲೀವ್ಸಲ್ಲಿ ನೀವು ಸೂಪ್ ಮಾಡ್ಕೊಂಡು ತೊಗೊಂಡು ತಿನ್ಬೋದು, ಇಲ್ಲ ಅಂತಂದರೆ ನೀವು ಪಲ್ಯ ಮಾಡ್ಕೊಂಡು ತಿನ್ಬೋದು. ಸಾಂಬಾರಿಗೂ ಹಾಕ್ತಾರೆ, ಬಟ್ ಪಲ್ಯಕ್ಕೆ ಚೆನ್ನಾಗಿರತ್ತೆ ಇದು. ನನಗೊಂದೇ ಥರ ಅಡುಗೆ ಮಾಡ್ಕೊಂಡು ಬೋರು ಅನ್ನೋರಿಗೆ ರೊಟ್ಟಿಯಲ್ಲಿ ನೀವು ಒಂದು ಸ್ವಲ್ಪ ಹಾಕ್ಕೊಂಡು ಚಪಾತಿಯಲ್ಲಿ ರೊಟ್ಟಿಯಲ್ಲಿ ಹಾಕ್ಕೊಂಡು ತಿನ್ಬೋದು. ಬಟ್ ಪಲ್ಯದಲ್ಲಿ ತಿಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿಂತೀರಾ ಅನ್ನೋ ಕಾರಣಕ್ಕೆ ಒಂದು 2 ಕೈ ಹಿಡಿ ಇಲ್ಲ 3 ಕೈ ಹಿಡಿಯಷ್ಟು ಎತ್ಕೊಂಡ್ಬಿಡಿ. ಎತ್ಕೊಂಡ್ಬಿಟ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ನಾರ್ಮಲ್ ಈರುಳ್ಳಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಬಾಡಿಸಿ ನೀವು ಈ ಸೊಪ್ಪನ್ನು ಹಾಕಿ ಸಪ್ರೇಟಾಗಿ ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಬಿಟ್ಟು ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕಬೇಡಿ ಈ ಸೊಪ್ಪಿಗೆ. ಮತ್ತು ತಟ್ಟೆ ಮುಚ್ಚಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುಕ್ ಮಾಡಿಕೊಂಡು ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಪಲ್ಯನ ಹಾಕ್ಕೊಂಡು 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಮೆಣಸಿನ ಪೌಡ್ರು ಅಂದರೆ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಇದ್ರ ಮುಂದೆ ಯಾವುದೇ ರೀತಿ ಡಿಶ್ ಏನಂತ ಹೇಳಿ ನಾನು ಅಷ್ಟು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಆಫ್ಟರ್ ಡೆಲಿವರಿ ಕೂಡ ನೀವು ಇದನ್ನು ತೊಗೊಳ್ಬೋದು ಬಾಣಂತನದಲ್ಲಿ. ಸೊ ಫಸ್ಟ್ ಮಾರ್ಕು ಅಂದರೆ ಒಂದು ಒಳ್ಳೆ ಎನರ್ಜಿ ಫುಡ್ ಅಂದರೆ 9 ಮಂತಲ್ಲಿ ಇರುವಂಥ ಹೆಣ್ಮಕ್ಳಿಗೆ ನೀವು ಬಂದು 7th ಮಂತಲ್ಲಿ ಇದ್ದೀರಾ ಅಂದ್ರೂ ಈ ಟಿಪ್ಸನ್ನು ಫಾಲೋ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಉಷ್ಣ ಜಾಸ್ತಿ ಆಗುತ್ತೆ ಅನ್ನೋರು ದಿನ ಬಿಟ್ಟು ದಿನ ನೀವು ತೊಗೊಳ್ಬೋದು. ಸೊ ನುಗ್ಗೆ ಸೊಪ್ಪು ಧಾರಾಳವಾಗಿ ದಿನಕ್ಕೆ 1ರಿಂದ 2 ಟೈಮ್ ತೊಗೊಳ್ಬೋದು. ಬೆಳಗ್ಗೆ ಮಾಡಿರೋ ಪಲ್ಯನೇ ನೀವು ಮಧ್ಯಾಹ್ನಕ್ಕೂ ಸಂಜೆಗೂ ಬೇಕಾದರೂ ತೊಗೊಳ್ಬೋದು. ಎರಡನೇದು ಬಂದು ಡೇಟ್ಸ್, ಚೆನ್ನಾಗಿ ಹಣ್ಣಾಗಿರುವಂತಹ ಖರ್ಜೂರ. ಸೊ ಖರ್ಜೂರದಲ್ಲಿ ಏನಪ್ಪ ಬೆನಿಫಿಟ್ ಇದೆ ಅಂತಂದರೆ ಇದು ನ್ಯಾಚುರಲ್ ಆಗಿ ಸರ್ವಿಕ್ಸನ್ನು ಸಾಫ್ಟನ್ ಮಾಡುತ್ತೆ. ಸರ್ವಿಕ್ಸ್ ಅಂದರೆ ಗರ್ಭದ್ವಾರ, ಮಗು ಹೊರಗಡೆ ಬರುತ್ತಲ್ಲ, ಸೊ ಆ ಒಂದು ದ್ವಾರ ಏನಿದೆ ವಜೈನಲ್ ಪ್ಲೇಸಲ್ಲಿ, ಸೊ ಅದನ್ನು ಬಂದು ಸಾಫ್ಟನ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಧಾರಾಳವಾಗಿ ಇದನ್ನು ದಿವಸಕ್ಕೆ 6 ನಂಬರಷ್ಟು ತಗೊಳ್ಳಿ. ಇದು ಹಣ್ಣಾಗಿರುವಂಥ ಖರ್ಜೂರವನ್ನೇ ತಗೋಬೇಕು. ತುಂಬ ಜನ ಒಣ ದ್ರಾಕ್ಷಿ ತಗೋಬೋದಾ ಅಂತೀರಾ, ತಿನ್ನೋದಕ್ಕೆ ಕಷ್ಟ ತಾನೇ ಅದು, ಬಟ್ ಬೆನಿಫಿಟ್ಸ್ ಇದ್ರಲ್ಲಿ ಜಾಸ್ತಿ ಇದೆ. ಆದಷ್ಟು ಹಣ್ಣಾಗಿರುವಂಥ ಖರ್ಜೂರವನ್ನು ದಿನಕ್ಕೆ ಒಂದು 6ರಷ್ಟು ತಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಧಾರಾಳವಾಗಿ ಕನ್ಸ್ಯೂಮ್ ಮಾಡ್ಕೊಳ್ಳಿ. ಇದರಲ್ಲಿ ಐರನ್ ಕಂಟೆಂಟು ಜಾಸ್ತಿ, ಜಿಂಕು ಜಾಸ್ತಿ, ಮತ್ತು ಇದರಲ್ಲಿ ಇರುವಂತಹ ಒಂದು ವೈಟಮಿನ್ಸ್ ಇದೆಲ್ಲ ನಿಮಗೆ ಒಂದು ಹೆಚ್ಚಾದಂತಹ HB level increase ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಎನರ್ಜಿನೂ ಜಾಸ್ತಿ ಇರುತ್ತೆ. ಇದು ತಗೊಳ್ಳೋದಕ್ಕೆ ಸರಿಯಾದ ಸಮಯ ಮಾರ್ನಿಂಗು ಬ್ರೇಕ್ಫಾಸ್ಟ್ ಜೊತೆಗೆ ತೊಗೋಬೋದು. ಇಲ್ಲ ಈವ್ನಿಂಗ್ ಬಂದು ನನಗೆ ಒಂದು ರೀತಿ ಏನಾದರೂ ತಿನ್ನಬೇಕು ಅನಿಸುತ್ತೆ, ಮಿಕ್ಚರ್ ತಿನ್ನಲ ಇಲ್ಲ ಚಕ್ಲಿ ತಿನ್ನಲ ಅಂತ ಸ್ನ್ಯಾಕ್ಸ್ನ ಹುಡ್ಕೋ ಬದಲು ಈ ಥರ ನಟ್ಸ್ ಏನಿರುತ್ತೆ ಮನೇಲಿ ಅದನ್ನೆಲ್ಲ ನೀವು ಹುರಿದ್ಬಿಟ್ಟು ಕೂಡ ತಿನ್ಬೋದು. ಇದನ್ನು ಖರ್ಜೂರವನ್ನು ಹಾಗೆ ಕೂಡ ತಿನ್ಬೋದು. ಇದು ಒಂದು ಒಳ್ಳೆ ಆಪ್ಷನ್. ಮೂರನೇದು ಬಂದು ABC juice. ABC juice ಬಂದು ತುಂಬಾ ಒಳ್ಳೆಯದು. ಇದನ್ನು ಎಂಟೈರ್ ಪ್ರೆಗ್ನೆನ್ಸಿ ಪೀರಿಯಡ್ ನೀವು ಯಾವಾಗ ಬೇಕಾದರೂ ತೊಗೊಳ್ಬೋದು. ಬಟ್ ತಗೊಂಡಿಲ್ಲ, ಮಿಸ್ ಮಾಡಿದ್ದೀನಿ ಅನ್ನೋರು ಈಗ ತಗೊಳ್ಳಿ. ಒಂದು ಅರ್ಧ ಕ್ಯಾರೆಟು, ಅರ್ಧ ಬೀಟ್ರೂಟು, ಅರ್ಧ ಅಂದರೆ ಒಂದು ಕ್ಯಾರೆಟ್ ದಪ್ಪ ಇತ್ತು ಅಂದರೆ ಒಂದು ಕ್ಯಾರೆಟ್ ಹಾಕ್ಕೊಳ್ಳಿ, ತುಂಬ ದೊಡ್ಡದಾಗಿದ್ದರೆ ಅರ್ಧ ಹಾಕ್ಕೊಳ್ಳಿ. ಒಂದು ಅರ್ಧ ಸಣ್ಣ ಮೀಡಿಯಮ್ ಒಂದು 100-100 ಗ್ರಾಮ್ ಅಂದ್ಕೊಳ್ಳಿ ಎಲ್ಲನೂ. ಕ್ಯಾರೆಟ್ ಒಂದು 100 ಗ್ರಾಮು, ಬೀಟ್ರೂಟ್ ಒಂದು 100 ಗ್ರಾಮು, ಮತ್ತು ಆ್ಯಪಲ್ ಒಂದು ಹಾಫ್ ಅಂದರೆ ಒಂದು ಹಾಫ್ ತೊಗೊಳ್ಬೋದು, 100 ಗ್ರಾಮ್ ಹಾಫ್ ತೊಗೊಳ್ಬೋದು. ತೊಗೊಂಡು ನೀವು ಆಪಲ್ ಬದಲು ಆಮ್ಲ ಕೂಡ ಸೇರಿಸ್ಕೋಬೋದು, ಅದು ನಿಮ್ಗೆ ಇಷ್ಟ ಆಯಿತು ಅಂದರೆ. ಇಲ್ಲ ABC ಅಂದಾಗ ನೀವು ಆ್ಯಪಲ್ಲು, ಬೀಟ್ರೋಟು, ಕ್ಯಾರೆಟು ಏನು ತೊಗೊಳ್ತೀರೋ ಮಿಕ್ಸಿ ಜಾರ್ಗೆ ಜೊತೆಗೆ ಒಂದು ಅರ್ಧ ಆಮ್ಲ ತೊಗೋಬೋದು. ಆಮ್ಲ ಅಂದರೆ ದೊಡ್ಡ ಬೆಟ್ಟದ ನೆಲ್ಲಿಕಾಯಿ ಅರ್ಧ ತೊಗೋಬೋದು. ಅದ್ರ ಜೊತೆಗೆ ಒಂದು ಚೂರು ಶುಂಠಿ ಪೀಸ್ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ವಿತೌಟ್ ಶುಗರು. ಇಲ್ಲೇ ಬೆನಿಫಿಟ್ಸ್ ನಿಮಗೆ ಸಿಗೋದು. ಶುಗರ್ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ನನಗೆ ಸ್ವೀಟಾಗಿರಬೇಕು ಅಂತ ಆಸೆ ಪಡ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಲೈಟಾಗಿ ನಾಟಿ ಸಕ್ಕರೆನೋ ಬೆಲ್ಲನೋ ತಾಟಿ ಬೆಲ್ಲನೋ ಹಾಕೋಬೋದು.
ಸೊ ಹಾಕಿ ಅದನ್ನು ಸೋಸಕ್ಕೇನು ಹೋಗಬೇಡಿ, ಫುಲ್ ಫೈಬರ್ ಇರುತ್ತೆ, ಚೆನ್ನಾಗಿ ಕನ್ಸ್ಯೂಮ್ ಮಾಡಿ. ಸೊ ನಿಮ್ಗೆ ಹೇಗೂ 100 ಗ್ರಾಮ್ 100 ಗ್ರಾಮ್ 100 ಗ್ರಾಮ್ ಅಂದರೂ ವಾಟರ್ ಒಂದು ಸ್ವಲ್ಪ ಕನ್ಸ್ಯೂಮ್ ಹಾಕಿ ನೀವು ಹಾಕಿದ್ರು ಕೂಡ ನೀವು ಹೇಗೂ ಒಂದು 450 ml ಅಷ್ಟು, 450 ಇಲ್ಲ 500 ml ಅಷ್ಟು ನೀವು ಕನ್ಸ್ಯೂಮ್ ಮಾಡ್ತೀರಾ. ಸೊ ಚೆನ್ನಾಗಿ ನೆಮ್ಮದಿಯಾಗಿ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಜೊತೆಗೆ ತೊಗೋಬೋದು. ಹೊಟ್ಟೆ ತುಂಬ ಕುಡೀರಿ ಇದನ್ನು, ಯಾವ ಕಾರಣಕ್ಕೂ ವೆಯ್ಟ್ ಗೇನ್ ಅಂತೆಲ್ಲ ಏನೂ ಆಗಲ್ಲ. ಹೆಲ್ದಿ ಬೆನಿಫಿಟ್ಸ್ ಜಾಸ್ತಿ, ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ ನಿಮಗೆ. ಒಂದೊಳ್ಳೆ ಏನು ಹೇಳೋದು ಅಂದರೆ ಬೀಟ್ರೋಟ್ ನ್ಯಾಚುರಲಾಗಿ ಸ್ಕಿನ್ ಗ್ಲೋ ಮಾಡುತ್ತೆ. ಮತ್ತು ಬಂದು ಆ್ಯಪಲ್ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ, ಕ್ಯಾರೆಟ್ ವೈಟಮಿನ್ ಎ ಅಪಾರವಾಗಿರುತ್ತೆ, ಆಮ್ಲ ಅಂತೂ ವೈಟಮಿನ್ ಸಿ ಜಾಸ್ತಿ ಇರುತ್ತೆ, ಶುಂಠಿ ಅಂತೂ ನಿಮಗೆ ಡಿಟಾಕ್ಸಿಫೈ ಮಾಡುತ್ತೆ ದೇಹನ. ಸೊ ಚೆನ್ನಾಗಿ ಅದನ್ನು ರುಬ್ಬಿ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್, ಮೇಯ್ನಾಗಿ ನಿಮ್ಮ ಸ್ಕಿನ್ನು, ನಿಮ್ಮ ಗಟ್ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೊಟ್ಟೆಯಲ್ಲಿ ಉಳ್ಕೊಂಡಿರುವಂತಹ ಕಲ್ಮಶ ಎಲ್ಲ ಹೊರಗೆ ಬರುತ್ತೆ, ಸೂಪರ್ಬ ವರ್ಕ್ ಆಗುತ್ತೆ. ಇದರಿಂದ ನಿಮ್ಮ ಮಗುವಿನ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಂದು ನಿಮ್ಮ ಮಗುಗೆ ಒಂದು ಒಳ್ಳೆಯ ನ್ಯೂಟ್ರಿಷನ್ ಬೆಳಗ್ಗೆನೇ ಕೊಟ್ಬಿಡ್ತೀರ ನೀವು. ಸೊ ಇದರಿಂದ ಏನಾಗುತ್ತೆ, ಮಗುವಿನ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗುತ್ತೆ. ಇದನ್ನು ನಾನು ಫಸ್ಟ್ ಟ್ರೈಮಿಸ್ಟ್ರಿಂದನೇ ತೊಗೊಳಕ್ಕೆ ಹೇಳ್ತಾ ಇದ್ದೀನಿ ಹೆಣ್ಮಕ್ಳಿಗೆ. ಯಾಕಂದರೆ ಮಗು ಚೆನ್ನಾಗಿ ಕಲರಾಗಿ ಹುಟ್ಟಬೇಕು, ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸ್ವಲ್ಪ ಕಲರ್ ಕಮ್ಮಿ ಇದ್ದೀವಿ, ಮಗು ಆದರೂ ಚೆನ್ನಾಗಿ ಹುಟ್ಲಿ ಅಂತ ಅಂದ್ಕೊಳ್ತಾರೆ ಕೆಲವರು, ಎಲ್ಲರೂ, ಕೆಲವರಲ್ಲ ಎಲ್ಲರೂ ಹಾಗೆ ಅಂದ್ಕೊಳ್ಳೋದು. ಸೊ 98% ಹೆಣ್ಮಕ್ಳಿಗೆ ಏನಿರುತ್ತೆ, ನನ್ನ ಮಗು ಮುದ್ದಾಗಿರಬೇಕು ಅಂತ. ಸೊ ಇದಕ್ಕೆ ಫಸ್ಟ್ ಮುಂದೆ ಇರೋದಂದರೆ ABC juice. ನೀವು ಧಾರಾಳವಾಗಿ ತಗೊಳ್ಳಿ, ನಿಮ್ಮ ಸ್ಕಿನ್ ಹೆಲ್ತ್ ಚೆನ್ನಾಗಿರುತ್ತೆ, ಹೇರ್ ಕೇರ್ ಚೆನ್ನಾಗಿರುತ್ತೆ, ನಿಮ್ಮ ಮಗುಗೆ ಹೆಲ್ತ್ ಚೆನ್ನಾಗಿರುತ್ತೆ. ಧಾರಾಳವಾಗಿ ಇದನ್ನು ತಗೋಬೋದು. ಇದರಿಂದ ಎನರ್ಜಿ ಕೂಡ ಚೆನ್ನಾಗಿ ಏನಾಗುತ್ತೆ, HP level increase ಆಗುತ್ತೆ. ಸೊ ಫಸ್ಟ್ ಆಗಿ ಬಂದು ನಾನು ಹೇಳಿದ್ದು ನುಗ್ಗೆ ಸೊಪ್ಪು, ಎರಡನೇದು ಡೇಟ್ಸು, ಮೂರನೇದು ABC juice ಮುಗೀತು. ಓಕೆ, ಈಗ ನಾಲ್ಕನೇದು ಬಂದು nuts milk shake. Nuts milk shake ಹೇಗಪ್ಪ ಮಾಡ್ಕೊಳ್ಳೋದು ಅಂತಂದರೆ, ರಾತ್ರಿನೇ ಒಂದು 5 ಬಾದಾಮಿ, ಒಂದು 4-5 ಗೋಡಂಬಿ, ಒಂದು ಒಣ ದ್ರಾಕ್ಷಿ ಒಂದು 10 ನಂಬರಷ್ಟು, ಒಂದು 2ರಿಂದ 3-4 ಡೇಟ್ಸು ಬೀಜ ತೆಗೆದ್ಬಿಟ್ಟು, ಒಂದು 2 ವಾಲ್ನಟ್ಸು, ಒಂದು ಸ್ವಲ್ಪ ಪಂಪ್ಕಿನ್ ಸೀಡು, ಒಂದು ಸ್ವಲ್ಪ ಸೂರ್ಯಕಾಂತಿ ಬೀಜ, ಸ್ವಲ್ಪ ಕುಂಬಳಕಾಯಿ ಬೀಜ. ಪಂಪ್ಕಿನ್ ಅಂದರೆ ಕುಂಬಳಕಾಯಿ ಬೀಜ. ಸೊ ಇಷ್ಟನ್ನು ಹಾಕ್ಕೊಳ್ಳಿ. ನನ್ನ ಹತ್ರ ಕುಂಬಳಕಾಯಿ ಬೀಜ ಇಲ್ಲ, ನನ್ನ ಹತ್ರ ಸೂರ್ಯಕಾಂತಿ ಬೀಜ ಇಲ್ಲ, ಏನು ಮಾಡಲಿ ಅಂದರೆ ಓಕೆ, ಬಾದಾಮಿ ಬೀಜ ಇರುತ್ತಲ್ವ, ಸೊ ಗೋಡಂಬಿ ಇರುತ್ತೆ ಅಲ್ವಾ, ಡೇಟ್ಸ್ ಇರುತ್ತೆ ಅಲ್ವಾ, ವಾಲ್ನಟ್ ಆಪ್ಷನ್ ಅಂತಲ್ಲ, ಹಾಕಲೇಬೇಕು. ಒಂದು ವೇಳೆ ಇಲ್ಲ ಅಂದರೆ ನೋಡ್ಕೊಳ್ಳಿ, ತರಿಸ್ಕೊಳ್ಳಿ, ಎಲ್ಲ ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ. ತರಿಸ್ಕೊಂಡು ನೈಟು ನೆನೆಸ್ಬಿಡಿ, ಫುಲ್ಲಾಗಿ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಆ ನೀರು ವಾಶ್ ಮಾಡಿ ಒಳ್ಳೆ ನೀರಲ್ಲಿ ನೆನೆಸಿಟ್ಕೊಳ್ಳಿ. ಒಳ್ಳೆ ಅಂದರೆ ನೀವೇನು ಸಿಂಕಲ್ಲಿ ವಾಶ್ ತೊಳಿತೀರಾ ಅದೇ ಥರ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಕುಡಿಯೋ ನೀರನ್ನು ಹಾಕಿ ನೆನೆಸ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ರುಬ್ಬೋದಕ್ಕೆ ಅದೇ ನೀರನ್ನೇ ಹಾಕ್ಕೋಬೇಕು, ಚೆಲ್ಲಕ್ಕೆ ಹೋಗಬೇಡಿ. ನೈಟ್ ನೆಂದಿರೋಂತಹ ಆ ನೀರಲ್ಲಿ ನ್ಯೂಟ್ರಿಯೆಂಟ್ಸ್ ಇಳ್ಕೊಂಡಿರುತ್ತೆ, ವೇಸ್ಟ್ ಮಾಡಬೇಡಿ. ಬೆಳಗ್ಗೆ ಎದ್ದು ಸಣ್ಣ ಮಿಕ್ಸಿ ಜಾರ್ಗೆ ಇದನ್ನೆಲ್ಲನೂ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಟ್ಟು, ಒಂದು ವೇಳೆ ಬಾದಾಮಿ ಬೀಜ ಸರಿಯಾಗಿ ನುಣ್ಣಗಾಗಲ್ಲ, ಮಿಕ್ಸಿ ಜಾರಲ್ಲಿ ಸಿಕ್ಕಾಕೊಳ್ಳುತ್ತೆ ಅನ್ನೋರು ಒಂದು ಸ್ವಲ್ಪ ಕುಟ್ಬಿಟ್ಟು ಕಟ್ ಮಾಡಿನೂ ಹಾಕ್ಕೊಳ್ಳಿ. ಯಾಕಂದರೆ ನನಗೆ ಆ ಥರ ಆಗುತ್ತೆ, ಅದಕ್ಕೋಸ್ಕರ ಹೇಳಿದೆ. ಸೊ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕುದ್ದು, ಸೊ ಚೆನ್ನಾಗಿ ಕುದಿಸಿ ಹಾಲಿರತ್ತೆ ಅಲ್ವಾ, ಸೊ ತುಂಬ ಬಿಸಿ ಹಾಕೋಬೇಕು ಅಂತೇನಿಲ್ಲ. ವಾರ್ಮ್ ಮಿಲ್ಕನ್ನು ಈ ಪೇಸ್ಟ್ ಜೊತೆಗೆ ಹಾಕ್ಕೊಂಡು, ಸಕ್ಕರೆ ಅವಶ್ಯಕತೆ ಇರಲ್ಲ, ಡೇಟ್ಸ್ ಹಾಕಿರ್ತೀರ ಆಲ್ರೆಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಬೆಳಗ್ಗೆ ಬರೀ ಹೊಟ್ಟೆಲಿ ನೀರು ಕುಡ್ದಿರ್ತೀರ ಹೇಗೂ ಒಂದು ಲೋಟ, ಬರೀ ಹೊಟ್ಟೆಲಿ ಬೆಳಗ್ಗೆ ಇದನ್ನು ಒಂದು ಲೋಟ ಅಷ್ಟು ತೊಗೊಬಿಡಿ. ಇದರಿಂದ ನಿಮಗೆ ಸಿಗುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಸೂಪರಾಗಿರುತ್ತೆ. ನಾನು ಏನು ಹೇಳಿದೆ ನಿಮಗೆ, ABC juice ಆಗಲಿ, ಮೊರಿಂಗಾ ಲೀವ್ಸ್ ಆಗಲಿ, ಇಲ್ಲ ಡೇಟ್ಸ್ ಆಗಲಿ, ಇವೆ ಇದಕ್ಕೆಲ್ಲನೂ ಈಕ್ವಲ್ ಇದೂ ಕೂಡ. ಸೊ ಇದನ್ನು ನೀವು ತಗೊಳ್ಳೋದ್ರಿಂದ ಒಂದು ಒಳ್ಳೆ ನ್ಯೂಟ್ರಿಷನ್ನು, ಬೆಳಗ್ಗೆ ವೈಟಮಿನ್ ಇನ ನಿಮ್ಮ ಮಗುಗೆ ಕೊಡ್ತೀರಾ, ಐರನ್ ಕಂಟೆಂಟ್ನ ಕೊಟ್ಬಿಡ್ತೀರಾ, ಮತ್ತು ಒಂದು ಒಳ್ಳೆ ಮೆಮೊರಿ ಪವರ್ ಗೇನ್ ಆಗೋದಕ್ಕೆ ವಾಲ್ನಟ್ ಕೊಟ್ಟಿರ್ತೀರಾ, ಪಂಪ್ಕಿನ್ ಸೀಡು, ಮತ್ತು ಪಂಪ್ಕಿನ್ ಸೀಡಲ್ಲಿ ಮೆಗ್ನೀಷಿಯಮ್ ಚೆನ್ನಾಗಿರುತ್ತೆ ಕೊಟ್ಟಿರ್ತೀರಾ, ಸೂರ್ಯಕಾಂತಿ ಬೀಜದಲ್ಲಿ ವೈಟಮಿನ್ ಇ ಜಾಸ್ತಿ ಇರುತ್ತೆ, ಅದನ್ನು ನಿಮ್ಮ ಮಗುಗೆ ಕೊಡ್ತೀರಾ. ಇದರಿಂದ ನಿಮ್ಮ ಮಗುಗೆ ಏನಾಗುತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ, ಆರ್ಗನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ನಿಮ್ಮ ಮಗುಗೆ ಎಲ್ಲ ಥರನೂ ನೀವು ಬೆಳಗ್ಗೆನೆ ಕೊಟ್ಬಿಟ್ರೆ ಎಷ್ಟು ಒಳ್ಳೆಯದು. ಸೊ ಬೆಳಗ್ಗೆ ಇದನ್ನು ಮಾಡ್ಕೊಂಡು ಕುಡೀರಿ. ಇದನ್ನು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ದಿನ ಬಿಟ್ಟು ದಿನ ಮಾಡೋದಕ್ಕೂ ಹೇಳಿದ್ದೀನಿ, ಇಲ್ಲಾಂದರೆ ವಾರಕ್ಕೆ 2 ಸತಿ ಬೇಕಾದರೂ ಮಾಡ್ಕೊಳ್ಳಿ ಅಂತ ನಾನು ಪ್ರೆಗ್ನೆನ್ಸಿ ಫುಡ್ ವಿಡಿಯೋದಲ್ಲೇ ಸುಮಾರು ವಿಡಿಯೋಸಲ್ಲಿ ಇದನ್ನು ನಾನು ಇನ್ಕ್ಲೂಡ್ ಮಾಡಿರ್ತೀನಿ. ಸೊ ಇದು ಬಂದು ತುಂಬಾ ಒಳ್ಳೆಯದು, ಇದು ಡಾಕ್ಟರ್ಸ್ ಕೂಡ ರೆಕಮೆಂಡ್ ಮಾಡ್ತಾರೆ. ಇದನ್ನು ಕುಡಿಬೇಡಿ ಅಂತ ಯಾರೂ ಹೇಳಲ್ಲ, ಯಾಕಂದರೆ ಇದು ಅಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇದೆ ಇದರಲ್ಲಿ. ಸೊ ನೀವು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಒಂದು 3 ಮಂತ್ವರೆಗೂ ನನಗೇನು ತೊಗೊಳಕ್ಕಾಗ್ತಾಯಿಲ್ಲ, ವಾಮಿಟಿಂಗ್ ಬರುತ್ತೆ ಅನ್ನೋರು 3 ಮಂತ್ ಆದಮೇಲೆ 4th ಮಂತಿಂದನೇ ಇದನ್ನು 3 ದಿವ್ಸಕ್ಕೊಂದ್ಸಲಿ, ಅಟ್ಲೀಸ್ಟ್ ವೀಕ್ಲಿ 3 ಟೈಮ್ಸ್, ಯಾಕಂದರೆ ಕೆಲವ್ರಿಗೆ ಹೀಟ್ ಆಗಿಬಿಡುತ್ತಲ್ವ, ಸೊ ನಟ್ಸು ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಒನ್ ಟೈಮು ಸೋಮವಾರ ಒಂದು ದಿವಸ ತೊಗೊಂಡು, ಭಾನುವಾರ ಒಂದು ದಿವಸ, ಇಲ್ಲಾಂದರೆ ಸೋಮವಾರ ಫಸ್ಟ್ ತೊಗೊಂಡ್ರೆ ಬುಧವಾರ ಒಂದ್ಸಲಿ, ಭಾನುವಾರ ಒಂದ್ಸಲಿ, ಈ ರೀತಿ 3 ಟೈಮ್ ತೊಗೊಂಡ್ರು ಸಾಕು. ಸೆಟ್ ಆಗ್ತಿದ್ದ ಹಾಗೆ ದಿನ ಬಿಟ್ಟು ದಿನ ತೊಗೋಬೋದು. ಇದನ್ನು ಎಲ್ಲರೂ ಮಾಡ್ಬೋದು, ಆಫ್ಟರ್ ಡೆಲಿವರಿ ಕೂಡ ಮಾಡ್ಬೋದು. ಸೊ ಇದರಿಂದ ನಿಮ್ಮ ಮಗುಗೆ ಒಂದೊಳ್ಳೆ ನ್ಯೂಟ್ರಿಷನ್ ಬೆಳಗ್ಗೆನೆ ಕೊಟ್ಬಿಡ್ತೀರಾ. ಇನ್ನು ಇದಕ್ಕಿಂತ ಎನರ್ಜಿ ಇನ್ನೇನಿದೆ, ನಿಮಗೂ ನಿಮ್ಮ ಮಗುಗೂ ಸೇರಿನೇ ನೀವು ತೊಗೊಳ್ಳೋದು, ನಿಮ್ಮ ಮಗುಗೆ ಮಾತ್ರ ಅಲ್ಲ, ಅದು ನೆನಪಿದೆ. ಸೊ ಫಸ್ಟು ನುಗ್ಗೆಕಾಯಿ ಸೊಪ್ಪು ಹೇಳಿದ್ದೀನಿ, ಎರಡನೇದು ಡೇಟ್ಸ್ ಹೇಳಿದ್ದೀನಿ, ಮೂರನೇದು ABC juice, ಮತ್ತು ಈಗ ಬಂದು ಫುಲ್ ನಟ್ಸ್ದು ಬಂದು ಮಿಲ್ಕ್ ಶೇಕು ಹೇಳಿದೆ. ಐದನೇದು ಮೇಯ್ನಾಗಿ ಐದನೇದು ಏನಪ್ಪ ತೊಗೋಬೇಕು ಅಂತಂದರೆ, ನೀವು ನಾನ್ ವೆಜ್ ತಿನ್ನೋರಾದರೆ ನನಗೆ ಗೊತ್ತಿರೋ ಪ್ರಕಾರ ಕಾಲು ಸೂಪು, ಮೇಕೆ ಮಾಂಸ ಆಗಲಿ ಕುರಿ ಮಾಂಸದ್ದೇ ಆಗಲಿ ಕಾಲ್ದು ಸೂಪ್ ಮಾಡ್ಕೊಂಡು ಕುಡಿಬೋದು. ಇಲ್ಲಾಂದರೆ ಅದರಲ್ಲಿ ಮಾಂಸ ಬೇಯಿಸೋವಾಗಲೇ ಒಂದು 2-3 ವಿಷಿಲ್ ಹಾಕಿಸ್ಬಿಟ್ಟು ಅದ್ರ ನೀರನ್ನು ನಿಮಗೆ ಅಂತ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಬಿಡಿ. ಆ ನೀರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕಿ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ಬಾಯ್ಲ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಬಿಡಿ, ಮುಗೀತು. ಬೆಳಗ್ಗೆ ಒಂದು ಲೋಟ, ಮಧ್ಯಾಹ್ನ ಒಂದು ಲೋಟ, ಸಾಯಂಕಾಲ ಒಂದು ಲೋಟ, ಇಲ್ಲ ನೈಟ್ ಮಲ್ಗೋವಾಗ ಒಂದು ಲೋಟ ಕುಡಿದ್ಬಿಡಿ. ಊಟ ಕೂಡ ಮಟನ್ದೋ ಮೇಕೆದೋ ನೀವು ತಿನ್ಕೋಬೋದೇನು ತೊಂದರೆ ಇಲ್ಲ. ಇದರಿಂದ ಸಿಕ್ಕಾಪಟ್ಟೆ ವೈಟಮಿನ್ ಡಿ ಸಿಗುತ್ತೆ, ವೈಟಮಿನ್ ಕ್ಯಾಲ್ಶಿಯಂ ಎಲ್ಲನೂ ಸಿಗುತ್ತೆ. ಸೊ ಇದರಿಂದ ನಿಮಗೆ ಕೈಕಾಲುಗಳ ನೋವು, ಮೊಣಕಾಲುಗಳ ನೋವು ಕಮ್ಮಿ ಆಗುತ್ತೆ. ಎಸ್ಪೆಷಲಿ 9th ಮಂತಲ್ಲಿ ತುಂಬ ಪೇಯ್ನ್ ಇರುತ್ತೆ, ಪೆಲ್ವಿಕ್ ಪೇಯ್ನ್ ಎಲ್ಲನೂ. ಸೊ ಅದೆಲ್ಲನೂ ಒಂದು ಸ್ವಲ್ಪ ಕಮ್ಮಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಸ್ಟ್ರೆಂತ್ ಚೆನ್ನಾಗಿ ಸಿಗುತ್ತೆ ನಿಮಗೆ, ಕ್ಯಾಲ್ಶಿಯಂ ಚೆನ್ನಾಗಿ ವೃದ್ಧಿ ಆಗುತ್ತೆ. ಐದನೇದು ಇದು ಮುಗೀತು.
ಆರನೇದು ಅಂತ ಬಂದಾಗ ಎಗ್ಗಿಗೆ ಎಲ್ಲರೂ ತಗೊಳ್ತಾರೆ, ನಾನ್ ವೆಜ್ ಅಂತಲ್ಲ. ಎಗ್ ಬಂದು ಈಗ ಎಲ್ಲ ಆಲ್ಮೋಸ್ಟ್ ಬಂದು ಹೆಣ್ಮಕ್ಳು ತಗೊಳ್ಳೋದಕ್ಕೆ ರೂಢಿ ಮಾಡ್ಕೊಂಡಿದ್ದಾರೆ, ಯಾಕಂದರೆ protein source, vitamin D source ಅದು. ಸೊ ಹಂಗಾಗಿ ಎಗ್ಗನ್ನು ದಿನಕ್ಕೆ ಒಂದೆರಡು ಎಗ್ಗು ಆದಷ್ಟು ನಾಟಿ ಕೋಳಿ ಮೊಟ್ಟೆ ಸಿಗುತ್ತಾ ಅಂತ ನೋಡಿ. 15 ರೂಪಾಯಿ ಇದೆ ಒಂದು ಪ್ರೈಸ್. ಈಗ ನೀವೆಲ್ಲಾದರೂ ಕೇಳಿದ್ರೆ 10 ರೂಪಾಯಿ ಮೇಲೇ ರೇಟು. ಒಂದು ಒಳ್ಳೆ ನಾಟಿ ಮೊಟ್ಟೆ ಅಂದರೆ 15 ರೂಪಾಯಿ ಇದೆ ರೇಟು. ನಾನು ನಾರ್ಮಲ್ ಮೊಟ್ಟೆನೇ ತಿಂತೀನಿ ಅಂದರೆ ನೋಡಿಕೊಂಡು ಚೆನ್ನಾಗಿರೋದು ಒಂದು ಒಳ್ಳೆ ರೀತಿಯಲ್ಲಿ ಆಗಿರೋದನ್ನ ತಗೊಳ್ಳಿ. ಸೊ ದಿನ ಒಂದು ಎರಡೆರಡು ಮೊಟ್ಟೆ ತಿನ್ನೋದಕ್ಕೆ ರೂಢಿ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿ ಬಿಸಿನೀರು ಕುಡ್ಕೊಳ್ಳಿ, ಚೆನ್ನಾಗಿ ಜೀರ್ಣ ಆಗುತ್ತೆ. ಕೆಲವ್ರಿಗೆ ಮೊಟ್ಟೆ ತಿಂದರೆ ಒಂದು ರೀತಿ ಹೊಟ್ಟೆ ಉಬ್ಸ ಆ ಥರ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದು ಸ್ವಲ್ಪ ಬಿಸಿನೀರು ಕುಡ್ಕೊಳ್ಳಿ. ದಿನ ಒಂದು ಎರಡು ಮೊಟ್ಟೆ ತಿನ್ನೋದ್ರಿಂದ ಒಂದೊಳ್ಳೆ ಪ್ರೋಟೀನ್ ಎನರ್ಜಿ ಗೇನ್ ಆಗುತ್ತೆ ನಿಮಗೆ. ಸೊ ಅದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ. ಏಳನೇದು ಮೇಯ್ನಾಗಿ ಬಂದು ಸಿರಿಧಾನ್ಯಗಳ ಬಳಕೆ. ಸಿರಿಧಾನ್ಯ ಅಂತ ಬಂದಾಗ ನವಣೆ ಬರುತ್ತೆ, ಸಜ್ಜೆ ಬರುತ್ತೆ, ಲಿಟ್ಲ್ ಮಿಲ್ಲೆಟ್ ಅಂತ ಹೇಳ್ತಾರೆ, ಮತ್ತು ರಾಗಿ ಕೂಡ ಬರುತ್ತೆ. ಸುಮಾರು ಸುಮಾರು ಸಿರಿಧಾನ್ಯಗಳಿದ್ದಾವೆ. ನೀವು ಗೂಗಲಲ್ಲಿ ಜಸ್ಟ್ ಮಿಲ್ಲೆಟ್ಸ್ ವೆರೈಟೀಸ್ ಅಂತ ಹಾಕ್ಬಿಟ್ರೆ ಸಾಕು, ಎಲ್ಲ ಬಂದ್ಬಿಡುತ್ತೆ. ಎಲ್ಲ ಲಿಸ್ಟ್ ಔಟ್ ಮಾಡಿಕೊಂಡು ಎಲ್ಲನೂ ಒಂದು ಅರ್ಧ ಅರ್ಧ ಕೆಜಿ ಅಮೆಝಾನಲ್ಲಿ ಇಲ್ಲ ಫ್ಲಿಪ್ಕಾರ್ಟಲ್ಲಿ ನಿಮ್ಗೆ ಎಲ್ಲಿ ಯಾವುದ್ರಲ್ಲಿ ಸಿಗುತ್ತೋ ಆರ್ಡ್ರ್ ಮಾಡಿಕೊಂಡು ಮನೆಗೆ ತರಿಸ್ಕೊಳ್ಳಿ. ಈಗ 8th 7th ಮಂತಲ್ಲಿ ಇದ್ದೀರಾ, 9th ಮಂತಲ್ಲೂ ಇದ್ದೀರಾ ಅಂದರೆ ಈ ಕೆಲಸ ತಪ್ಪದೆ ಮಾಡಿ. ತರಿಸ್ಕೊಂಬಿಟ್ಟು ಎಲ್ಲ ನೀಟಾಗಿ ಪ್ಯಾಕ್ಡಾಗಿ ಬರುತ್ತೆ, ಕಲ್ಲು ಧೂಳು ಮಣ್ಣು ಏನೂ ಇರಲ್ಲ. ಯಾವುದಕ್ಕೂ ಒಂದು ಸತಿ ನೋಡ್ಕೊಳ್ಳಿ. ನೋಡಿಕೊಂಡು ಎಲ್ಲ ಹುರ್ಕೊಳ್ಳಿ. ಎಲ್ಲ ಲೈಟ್ ಉರಿಯಲ್ಲಿ ಎಲ್ಲ ನೀಟಾಗಿ ದಪ್ಪ ತಳ ಬಾಣಲಿ ತೊಗೊಂಡು ಎಲ್ಲ ಹುರ್ಕೊಳ್ಳಿ. ಒಂದು ಅಟ್ಲೀಸ್ಟ್ ಒಂದು 6 ಥರ ಸಿರಿಧಾನ್ಯ ತೊಗೊಳ್ಳಿ. ಹುರ್ಕೊಂಬಿಟ್ಟು ಮೆಷಿನಿಗೆ ಕೊಟ್ಟು ಪೌಡ್ರ್ ಮಾಡಿಸ್ಕೊಳ್ಳಿ. ಇಲ್ಲ ನಾನು ಮೆಷಿನ್ಗೆ ಹೋಗಲ್ಲ, ದೂರ ಇದೆ ಅನ್ನೋರು ನಿಮಗೆ ಮನೇಲಿ ಮಿಕ್ಸಿ ಜಾರ್ ಒಳ್ಳೇದಿದೆಯಾ, ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ. ತರಿ ತರಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಆರಿಸ್ಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಬೆಳಗ್ಗೆ ಎದ್ದಾಗ, ಇವಾಗ ಒಂದು ದಿನ ಬಿಟ್ಟು ಒಂದು ದಿನ ಅಂತ ಹೇಳಿದ್ದೀನಿ, ಇವತ್ತು ಬಂದು ನೀವು ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಡೇ ಬಂದು ನೀವು ಅದರಿಂದ ಗಂಜಿನೋ, ಚಿಕ್ಕದಾಗಿ ಅಂಬ್ಲಿ ಥರನೋ, ಇಲ್ಲ ಅಂತಂದರೆ ಒಂದು ರೀತಿ ತಿಕ್, ಅಂದರೆ ನಮ್ಮ ಮಕ್ಳಿಗೆ ನಾವು ಸರಿ ಮಾಡಿಸಿದಾಗ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀವಲ್ಲ ಆ ಥರನೋ, ಇಲ್ಲ ಅಂತಂದರೆ ಮುದ್ದೆನೋ ರೊಟ್ಟಿನೋ ದೋಸೆನೋ ನಿಮ್ಮಿಷ್ಟ, ಏನು ಬೇಕಾದರೂ ಮಾಡ್ಕೊಳ್ಳಿ. ಒಂದೊಳ್ಳೆ ಐರನ್ ಕಂಟೆಂಟ್, ನಾನು ಏನು ಹೇಳಲಿ, ಅದರಲ್ಲಿ ಇಲ್ಲದೇ ಇರೋ ಅಂಶಗಳು ಏನೂ ಇಲ್ಲ ಸಿರಿಧಾನ್ಯದಲ್ಲಿ. ಸೊ ಇದನ್ನು ಆರಾಮಾಗಿ ತಗೊಳ್ಳೇಬೇಕು. ಇದರಿಂದ ಪೆಲ್ವಿಕ್ ಬೋನ್ ಏರಿಯಾ ಸ್ಟ್ರಾಂಗ್ ಆಗುತ್ತೆ, ರಕ್ತ ಎಲ್ಲ ಚೆನ್ನಾಗಿ ವೃದ್ಧಿ ಆಗುತ್ತೆ. ಎಂಟನೇದು ಬಂದು vitamin C rich fruits juice, ಇಲ್ಲಾಂದರೆ ವೈಟಮಿನ್ ಸಿ ರಿಚ್ ಆಗಿರುವಂಥ ಆರೆಂಜ್ ಆಗಲಿ, ಇಲ್ಲ ಅಂತಂದರೆ ನಿಮಗೆ ಪೊಮಗ್ರಾನೆಟ್ ಆಗಲಿ, ಆ್ಯಪಲ್ ಆಗಲಿ, ಕಿವಿ ಆಗಲಿ, ಹಣ್ಣುಗಳು ಎಲ್ಲ, ಅಂದರೆ ಪೈನಾಪಲ್ ಮತ್ತು ಪಪ್ಪಾಯ ಬಿಟ್ಟು ತೊಗೊಳ್ಳಿ. ಅದೆರಡು ಆಲ್ಮೋಸ್ಟ್ ಬಂದು ನಿಮಗೆ ತೊಂದರೆ ಕೊಡೋದಕ್ಕೆ ಚಾನ್ಸ್ ಇದೆ. ಬಟ್ ಪಪ್ಪಾಯ ತಿಂದರೆ ಏನೂ ಆಗಲ್ಲ ಅಂತಾರೆ, ಪೈನಾಪಲ್ ತಿಂದರೂ ಏನೂ ಆಗಲ್ಲ ಅಂತಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅದು ಹೆವಿ ಹೀಟ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು, ಬೇಡ. ಅದ್ರ ಬದಲು ಆರೆಂಜ್ ತಗೊಳ್ಳಿ, ಆ್ಯಪಲ್ ತಗೊಳ್ಳಿ, ಇದ್ರದ್ದೆಲ್ಲ ಜ್ಯೂಸೋ ಇಲ್ಲ ಹಾಗೆ ತಿನ್ನೋದು, ಅವಕಾಡೋ ಒಂದು ದಿನಕ್ಕೊಂದು ಅರ್ಧ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಒಂಬತ್ತನೇದು ಬಂದು ಎಳ್ನೀರು ಆದಷ್ಟು ಕನ್ಸ್ಯೂಮ್ ಮಾಡೋದಕ್ಕೆ ಟ್ರೈ ಮಾಡಿ. ಅದರಲ್ಲಿ ಬೆಸ್ಟ್ ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಸೊ ಅದು ನಮ್ಮ ದೇಹಕ್ಕೆ ತುಂಬ ಮುಖ್ಯ, ನಮಗೆ, ನಮ್ಮ ಮಗುಗೆ, ಬ್ರೈನ್ಗೆ, ನಮ್ಮ ಬ್ರೈನ್ಗೆ ಎಲ್ಲದಕ್ಕೂ ಅದು ತುಂಬಾ ಮುಖ್ಯ. ಸೊ ಅದನ್ನು ತಗೊಳ್ಳಿ. 10ನೇದು ಸೂಪರ್ ಫುಡ್ ಯಾವುದಪ್ಪ ಅಂತಂದರೆ, ಮೇಯ್ನಾಗಿ ಹೇಳಬೇಕು ಅಂತಂದರೆ ಎಲ್ಲ ರೀತಿ ಸೊಪ್ಪು. ನುಗ್ಗೆ ಸೊಪ್ಪು ಮಾತ್ರ ನಾನು ಫಸ್ಟಾಗಿ ಹೇಳಿದೆ. ಈ ಸೊಪ್ಪು ಅಂತ ಬಂದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಎಲ್ಲ ಥರ ಸೊಪ್ಪುಗಳು ಆದಷ್ಟು ಬೆರಕೆ ಸೊಪ್ಪಿನ ಸಾಂಬಾರು, ಬಸ್ಸಾರು ಆ ರೀತಿ ಮಾಡ್ಕೊತೀನಿ. ಅದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ. ಈಗ ನುಗ್ಗೆ ಸೊಪ್ಪಲ್ಲಿ ಒಂದು ರೀತಿ ಶಕ್ತಿ ಇದ್ದರೆ ಬೇರೆ ಸೊಪ್ಪಲ್ಲಿ ಒಂದು ರೀತಿ ಶಕ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಮಾಡ್ಕೊಂಡು ತಿನ್ಕೊಳ್ಳಿ. ನೆಕ್ಸ್ಟು 11ನೇದು ಬಂದು ಮಿಲ್ಕ್ ಪ್ರಾಡಕ್ಟ್ಸ್. ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಹಾಲಾಗ್ಬೋದು, ಇಲ್ಲ ಬೆಣ್ಣೆ ಆಗ್ಬೋದು, ಇಲ್ಲ ಅಂತಂದರೆ ನಿಮಗೆ ಚೀಸ್ ಆಗ್ಬೋದು, ತುಪ್ಪ, ಇದೆಲ್ಲನೂ ಊಟದಲ್ಲಿ ಸೇರಿಸ್ಕೊಳ್ಳಿ. ಇದು ಕೂಡ ನಿಮ್ಮ ಮಗುಗೆ ಒಂದು ಒಳ್ಳೆ ಸ್ಕಿನ್ ಗ್ಲೋಯಿಂಗನ್ನು ಕೊಡುತ್ತೆ. ಸೊ ಅದಕ್ಕೋಸ್ಕರ ಮೇಯ್ನಾಗಿ 12ನೇದು ನೀರು. ಯಾಕಪ್ಪ ನೀರು ಅಂತ ಹೇಳ್ತಿದ್ದೀನಿ, ಆಹಾರದ ಜೊತೆ ಸೇರಿಸ್ತಿದ್ದೀನಿ ಅಂತಂದರೆ ಇದಿಲ್ಲದೆ ಏನೂ ಇಲ್ಲ. ಸೊ ದಿವಸಕ್ಕೆ 3 ಲೀಟರ್ ನೀರು ಮರೀದೆ ತಗೊಳ್ಳಿ. ನೀರು ತುಂಬಾ ಮುಖ್ಯ. ನೀವು ಮಾಯಿಶ್ಚರ್ ಆಗಿರಬೇಕು, ನಿಮ್ಮ ಮಗುವಿನ ಸುತ್ತ ಇರೋ ನೀರು ಚೆನ್ನಾಗಿರಬೇಕು ಅಂತಂದರೆ ಇದೆಲ್ಲನೂ ತುಂಬ ಮುಖ್ಯ ಆಗುತ್ತೆ. ಮೊದಲನೇದು ಬಂದು ನುಗ್ಗೆ ಸೊಪ್ಪಿನ ಒಂದು ಪಲ್ಯ ಹೇಳಿದ್ದೀನಿ, ಎರಡನೇದು ಡೇಟ್ಸು, ಮೂರನೇದು ABC juice, ನಾಲ್ಕನೇದು ಬಂದು ನಟ್ಸ್ ಮಿಲ್ಕ್ ಶೇಕು. ಈ ಥರ ಸುಮಾರು ವಿಷಯಗಳನ್ನ ನಾನು ಆ್ಯಡ್ ಮಾಡ್ತಾ ಬಂದಿದ್ದೀನಿ. ಸೊ ಅದನ್ನೆಲ್ಲ ಫಾಲೋ ಮಾಡ್ಕೊಳ್ಳಿ. ಐದನೇದು ಕಾಲು ಸೊಪ್ಪು, ನಾನ್ ವೆಜ್ ಆ ಥರ ಹೇಳಿದ್ದೀನಿ. ಆರನೇದು ಮೊಟ್ಟೆ ಹೇಳಿದ್ದೀನಿ. ಏಳನೇದು ಸಿರಿಧಾನ್ಯ ಹೇಳಿದ್ದೀನಿ. ಆ್ಯಂಡ್ ನೆಕ್ಸ್ಟು ನನಗೇನೆ ಮರ್ತೋಯ್ತು ಎಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಫಾಲೋ ಅಪ್ ಮಾಡ್ಕೊಳ್ಳಿ. ಮತ್ತು ಎಂಟನೇದು ಬಂದು ವೈಟಮಿನ್ಸ್ ರಿಚ್ ಫ್ರೂಟ್ಸು. ಒಂಬತ್ತನೇದು ಎಲ್ಲ ರೀತಿಯ ಒಂದು ಸೊಪ್ಪುಗಳನ್ನು ತಿನ್ನೋದು ತುಂಬ ತುಂಬಾ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಹೇಳಿರುವಂತಹ ಈ ಎಲ್ಲ ನೀರೇ ಆಗಿರ್ಬೋದು, ಸೊಪ್ಪೇ ಆಗಿರ್ಬೋದು, ಇಲ್ಲ ಅಂತಂದರೆ ನಾನ್ ವೆಜ್ ವಿಷಯದಲ್ಲಿ ನಾನು ಹೇಳಿರೋದೇ ಆಗಿರ್ಬೋದು, ಮೊಟ್ಟೆನೇ ಆಗಿರ್ಬೋದು, ಮಿಲ್ಕ್ ಪ್ರಾಡಕ್ಟ್ಸೇ ಆಗಿರ್ಬೋದು, ಇದನ್ನೆಲ್ಲ ನೀವು ಬಂದು ಕನ್ಸ್ಯೂಮ್ ಮಾಡುವಾಗ ನಿಮ್ಮ ಹೆಲ್ತ್ ಬಂದು ಅಷ್ಟು ಚೆನ್ನಾಗಿರುತ್ತೆ. ಗಟ್ ಹೆಲ್ತ್ ಬಂದು ತುಂಬಾ ಚೆನ್ನಾಗಿ ನಿಮಗೆ ಸಾಫ್ಟಾಗಿ ಹೋಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಓಕೆ, ಈಗ ಬಂದು ಮೆಂಟಲಿ ಪ್ರಿಪೇರ್ ಆಗೋದು ಹೇಗೆ ಅಂತ ನೋಡೋಣ. ತುಂಬ ಜನ ಬಂದು ನಾರ್ಮಲ್ ಡೆಲಿವರಿ ಅಂದ್ರೇ ಹೆದರ್ಕೊಳ್ತಾರೆ. ಸೊ ನಾರ್ಮಲ್ ಡೆಲಿವರಿ ಅಂತ ಹೆದರ್ಕೊಳ್ಳೋಕೆ ಹೋಗಬೇಡಿ. ಹಾಸ್ಪಿಟ್ಲಿಗೆ ಹೋಗಿ 10 ನಿಮಿಷಕ್ಕೆ ಡೆಲಿವರಿ ಆಗಿರೋರು ಇದ್ದಾರೆ, 15 ನಿಮಿಷಕ್ಕೆ ಡೆಲಿವರಿ ಆಗಿರೋರು ಇದ್ದಾರೆ, ಮತ್ತು 2 ಅವರ್ಗೆ ಡೆಲಿವರಿ ಆಗಿರೋರು ಇದ್ದಾರೆ, ಒಂದು ದಿನಕ್ಕೆ ಆಗಿರೋದು ಇದೆ. ಸೊ ಈ ರೀತಿ ಸೊ ನಮ್ಮ ಮೈನ ಸ್ಟ್ರೆಂತು ಎಲ್ಲ ಸೇರಿನೇ ನಿಮಗೆ ಬಂದು ಹೆಲ್ತ್ ಹೇಗೆ ಅನ್ನೋದು ಸರಿ ಹೋಗೋದು. ಸೊ ಹಾಗಾಗಿ ಆದಷ್ಟು ಅಷ್ಟೇ ನೀವು ಬಂದು ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮೆಂಟಲ್ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಯಾರು ಏನೇ ಅಂದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅಬ್ಸರ್ವ್ ಮಾಡಿ, ಎಲ್ಲದನ್ನೂ ಅಷ್ಟೇ ಅಬ್ಸರ್ವ್ ಮಾಡಿ, ನೀವು ಅದಕ್ಕೆ ಅಬ್ಸರ್ವ್ ಆಗೋಕ್ಕೆ ಹೋಗಬೇಡಿ. ನಾವು ಯಾವತ್ತೇ ಆಗಲಿ ಅಬ್ಸರ್ವ್ ಮಾಡಬೇಕು, ಯಾರು ಏನಂತಿದ್ದಾರೆ, ಯಾರು ಹೇಗೆ ನಮ್ಮ ಹತ್ರ ನಡ್ಕೊಳ್ತಿದ್ದಾರೆ, ಅವ್ರು ನಮಗೆ ಅಂದರೆ ನಾವು ಪ್ರೀತಿ ಕೊಡ್ತೀವಿ, ಅವ್ರು ನಮಗೆ ಪ್ರೀತಿ ಕೊಡ್ತಾರೆ, ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಅವ್ರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾವು ಅಟೆನ್ಷನ್ ತೋರಿಸ್ತೀವಿ, ಅವ್ರು ನಮ್ಗೆ ಅಟೆನ್ಷನ್ ತೋರಿಸ್ತಾರ ಅಂತ ಅಬ್ಸರ್ವ್ ಮಾಡಿ. ನೀವು ಅಬ್ಸರ್ವ್ ಆಗಬೇಡಿ. ಏನಂತಂದರೆ ನನಗೆ ಈ ಥರ ನೋವಿಡ್ತಿದ್ದಾರಲ್ಲ, ನನಗೆ ಈ ಥರ ಬೇಜಾರು ಮಾಡ್ತಿದ್ದಾರಲ್ಲ ಅಂತ ಅದನ್ನೇ ನೀವು ಚಿಂತೆಯಲ್ಲಿ ಮುಳುಗಿದ್ರೆ ಪ್ರಯೋಜನ ಇಲ್ಲ. ಯಾಕಂದರೆ ಆ ವ್ಯಕ್ತಿ ಅಂದರೆ ಎದುರುಗಡೆ ಇರೋಂಥ ವ್ಯಕ್ತಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ನೀವಲ್ಲ. ಸೊ ಹಾಗಾಗಿ ಫ್ಯಾಮಿಲಿ ಇಶ್ಯೂಸ್ ಇದ್ದಿದ್ದೆ, ಬಟ್ ಈ ಪೀರಿಯಡ್, ಈ ಪ್ರೆಗ್ನೆನ್ಸಿ ಪೀರಿಯಡ್ ಅನ್ನೋದು ತುಂಬ ಪ್ರೀಷಿಯಸ್ಸು. ಈ ಟೈಮ್ ಹೋದರೆ ನೆಕ್ಸ್ಟ್ ನಿಮಗೆ ಮತ್ತೆ ಪ್ರೆಗ್ನೆನ್ಸಿ ಅನ್ನೋದು ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಆಗಿದ್ರೆ ಮತ್ತೆ ಇನ್ನೊಂದು ಪ್ರೆಗ್ನೆನ್ಸಿ 3 ಇಯರ್ಸ್ ಆದರೂ ಆಗುತ್ತೆ. ಇಲ್ಲ ಈಗ ನೀವು ಸೆಕೆಂಡ್ ಪ್ರೆಗ್ನೆನ್ಸಿ ಅಂದರೆ ಮತ್ತೆ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಬೇಬಿ ಅನ್ನೋದು ಮತ್ತೆ ಆಗೋದಿಲ್ಲ. ಸೊ ಹಾಗಾಗಿ ಬೇಬಿ ಮೇಲೆ ಗಮನ ಕೊಡಿ. ನಿಮ್ಮ ಮಗುವಿನ ಮುಖ ನಿಮಗೆ ಯಾವುದೋ ಒಂದು ಅಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಬೇಬಿ ಫೇಸನ್ನು ನಿಮ್ಮ ಫೇಸ್ಗೆ ಇಲ್ಲ ಹಸ್ಬೆಂಡ್ ಫೇಸ್ಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಹೀಗೆ ಇರತ್ತೆ ಅಂತ, ಅದೇ ಥರ ನನಗಾಗತ್ತೆ ಅಂತ ನೀವು ಅನ್ಕೊತಾ ಇರಬೇಕು, ನಂಬ್ತಾ ಇರಬೇಕು, ಅದು ನಿಮಗೆ ಸಿಗತ್ತೆ. ಯಾಕಂದರೆ ನಾನು ನನ್ನ ಒಂದು ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಬೇಬಿಗೆ ಬಂದು ಮ್ಯಾನಿಫೆಸ್ಟ್ ಅನ್ನೋದು ಬೇಬಿ ಫೇಸ್ ಹೀಗೆ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನ್ನ ದೊಡ್ಡ ಮಗ ಹುಟ್ಟಿದ ಮೇಲೆ ಎರಡನೇ ಮಗನಿಗೆ ನಾನು ಆಫ್ಟರ್ 3 ಇಯರ್ಸ್ ಬಂದು ನಾನು ಕನ್ಸೀವ್ ಆದಮೇಲೆ ನನಗೆ ಜಾಸ್ತಿ ನಾನು ನೆನೆಸ್ಕೊಂಡಿದ್ದು ನನ್ನ ಮೊದಲನೇ ಮಗನ ಮುಖನೇ. ನಾನು ಜಾಸ್ತಿ ಬಂದು ನನಗೆ ಇದೇ ಥರನೇ ಆಗಬೇಕು, ಇದೇ ಥರನೇ ಆಗಬೇಕು, ನನಗೆ ನನ್ನ ದೊಡ್ಡ ಮಗನ ಥರನೇ ಹುಟ್ಟಬೇಕು, ನನ್ನ ಮಗುನೇ ಇದೇ ಥರನೇ ಮಗು ಆಗಬೇಕು, ಹೀಗೆ ಆಗಬೇಕು ಅಂತ ಫುಲ್ ಮ್ಯಾನಿಫೆಸ್ಟ್ ಮಾಡಿದೆ. ನಾನು ದೇವರಲ್ಲಿ ನಾನು ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೊಂಥರ ಒಂದು ರೀತಿ ಕನಸಾಗ್ಬಿಟ್ಟಿತ್ತು, ಹಿಂಗೆ ಆಗತ್ತೆ, ಇದು ಬಿಟ್ಟು ಬೇರೆ ಆಗಲ್ಲ. ಬೇರೆ ಏನಾದರೂ ಆಲೋಚನೆಗಳು ಬಂದಾಗ ಇಲ್ಲ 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 ಆ ಥರ ಆಗಲ್ಲ, ಅದೆಲ್ಲ ಎರೇಸ್ ಆಯಿತು ನನ್ನ ಮೈಂಡಿಂದ. ನನ್ನ ಮೈಂಡಲ್ಲಿ ಈಗ ಫಿಕ್ಸ್ ಆಗಿರೋದೊಂದೇ, ನನ್ನ ಮಗ ಹೇಗಿದ್ದಾನೆ ದೊಡ್ಡ ಮಗ, ಅದೇ ಥರನೇ ಎರಡನೇ ಮಗುನೂ ಇರುತ್ತೆ ಅಂತ ಎಷ್ಟು ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಅಂತಂದರೆ, ಎಷ್ಟೋ ಸಲ ಕಣ್ಣು ಮುಚ್ಚಿದಾಗ ದೇವ್ರು ಕೂಡ ನನಗೆ ತೋರಿಸ್ಕೊಟ್ಟಿದ್ದಾರೆ, ಇದೇ ಥರನೇ ನಿನಗೆ ಆಗೋದು, ಇನ್ನೇನು ನಾಳೆ ಆಗಬೇಕು ಡೆಲಿವರಿ ಅನ್ನೋವಾಗ ಕೂಡ ದೇವ್ರು ನನಗೆ ಆ ಫೇಸನ್ನು ನನಗೆ ಕಣ್ಮುಂದೆ ತರಿಸಿದ್ದಾರೆ. ಸೊ ಇದೆಲ್ಲ ಒಂದು ಖುಷಿ. ಆದರೆ ನಾನು ಫೆಬ್ರವರಿ 6 ಇದು ಈ ವಿಡಿಯೋ ನಿಮಗೆ ತುಂಬ ಮೋಟಿವೇಟ್ ಆಗಿರುತ್ತೆ, ನೋಡ್ಕೊಳ್ಳಿ, ಇದನ್ನು ಹಾಗೆ ಕಿವಿಯಲ್ಲಿ ಕೇಳ್ಕೊಳ್ಳಿ. ಫೆಬ್ರವರಿ 6 ನನಗೆ ಹೋಗಿ ಅಪಾಯಿಂಟ್ಮೆಂಟ್ ಇತ್ತು ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ, ಡಾಕ್ಟರ್ ಸುಕನ್ಯಾ ಅಂತ ಹೇಳಿ ಗೈನಕಾಲಜಿಸ್ಟ್ ಅವರು. ಅವ್ರ ಹತ್ರ ಹೋಗಿ ನಾನು ಚೆಕ್ ಮಾಡಿಸ್ಕೊಂಡು ಅವ್ರೇನು ಹೇಳಿದ್ರು ಅಂದರೆ, ಡೆಲಿವರಿ ಹತ್ರ ಬಂದಿದೆ, ಇನ್ನೊಂದು 10-15 ದಿವಸದಲ್ಲಿ ನೀನು ಡೇಟ್ ಕೊಟ್ಬಿಡು, ಆ ಟೈಮಲ್ಲಿ ಬಾ, ಆಪ್ರೇಟ್ ಮಾಡಿಬಿಡೋಣ ಅಂತ ಹೇಳಿದ್ರು. ಸರಿ, ಯಾಕಂದರೆ ನಾನು ಡೇಟ್ ಕೊಡ್ತಾ ಇರೋವಾಗ ನಾನು ಕೇಳಿದ್ದಕ್ಕೆ ಅದ್ರೊಳಗಡೆ ಏನಾದರೂ ನೋವು ಬಂದರೂ ಬಂದ್ಬಿಡ್ಬೇಕು ನೀನು ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ನನಗಿನ್ನೂ LMP date ಪ್ರಕಾರ ಇನ್ನೂ ಒಂದು 15 ಡೇಸ್ ಮೇಲೇ ಇತ್ತು. ಫೆಬ್ರವರಿ 7 ಅವನು ಹುಟ್ಟಿದ್ದು. ಸೊ ಹಂಗಾಗಿ ನಾನು ಯೋಚನೆ ಮಾಡ್ತಿದ್ದೆ ಏನು ಮಾಡೋದು ಏನು ಮಾಡೋದು, ಯಾಕಂದರೆ ನನಗೆ ತುಂಬ ಬೇಗ ಡೇಟ್ ಕೊಡೋಕ್ಕೂ ಇಷ್ಟ ಇಲ್ಲ. ಒಂದು ಸ್ವಲ್ಪ ದಿವಸ ಇನ್ನೂ ಬೇಬಿ ಹೊಟ್ಟೆಲಿ ಇರಲಿ, ಇನ್ನೂ ಟೈಮ್ ಇದೆ ಅಲ್ಲ, ಡೇಟ್ ಇದೆ ಅಲ್ಲ, ಬೇಬಿ ಇನ್ನೂ ಬೆಳ್ಕೊಂಡ್ಲಿ, ನಮ್ಮಿಂದ ನ್ಯೂಟ್ರಿಷನ್ನ ಇನ್ನೂ ಪಡ್ಕೊಂಡು ಚೆನ್ನಾಗಿ ಬೆಳೀಲಿ, ಅದೊಂದು ಮಾತ್ರ ಚೆನ್ನಾಗಿ ತಲೇಲಿತ್ತು. ಸರಿ ಅಂತೇಳಿ ನಾನು ಇನ್ನೊಂದು 10 ದಿವಸ ಮುಂದಕ್ಕೆ ಹಾಕಿ ನಾನು ಹೇಳಿದ್ದೇನಂತಂದರೆ, ನನಗೆ 16ನೇ ತಾರೀಕು ಏನೋ ಜ್ಞಾಪಕ ಇದೆ ಡೇಟ್ ಕೊಟ್ಟಿದ್ದು. ಸೊ ಅದನ್ನು ನಾನು ಕೊಟ್ಟು ಟೋಕನ್ ಅಡ್ವಾನ್ಸ್ 1000 ರುಪೀಸ್ ಮನೆಯವ್ರು ಬಂದು ಪೇ ಮಾಡಿಬಿಟ್ಟು ಬಂದರು. ಸರಿ, 9:30ಗೆಲ್ಲ ನನಗೆ ಅಲ್ಲಿ ಚೆಕಪ್ ಮುಗೀತು. ಯಾಕಂದರೆ ನಾನು ಅರ್ಲಿ ಮಾರ್ನಿಂಗೇ ಬೇಗ ಎದ್ದು ಎಲ್ಲ ರೆಡಿ ಆಗಿಬಿಟ್ಟು, ಆ ಟೈಮಲ್ಲಿ ಎನರ್ಜಿ ಜಾಸ್ತಿ ಇತ್ತು. 9th ಮಂತಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಇತ್ತು ನನಗೆ. 5:30ಗೆಲ್ಲನೂ ಎದ್ದು ಮನೆಯೆಲ್ಲ ಒರೆಸಿ, ಮನೆಯಲ್ಲಿ ಒಂದಕ್ಕೆ ಎರಡು ಥರ ಟಿಫನ್ ಮಾಡಿ ರೆಡಿ ಆಗಿ, ಸ್ಯಾರಿ ಎಲ್ಲ ಹಾಕೊಂಡೋಗಿದ್ದೆ ಅವತ್ತು ನಾನು. ಪರ್ಪಲ್ ಕಲರ್ ನನಗೆ ಇಷ್ಟವಾದಂಥ ಸ್ಯಾರಿ ಹಾಕ್ಕೊಂಡು ಅವತ್ತು ನಾನು ಅಮ್ಮ ಅಪ್ಪನೂ ಜೊತೆಗೆ ಕರ್ಕೊಂಡು ಹೋಗಿದ್ದಿದ್ದು ನಾವು. ಬೆಳಗ್ಗೆ 7 ಗಂಟೆಗೆಲ್ಲ ಅಲ್ಲಿದ್ವಿ, 7, 7:30ಗೆಲ್ಲ ಅಲ್ಲಿದ್ವಿ. ಚೆಕಪ್ ಎಲ್ಲ ಮುಗಿದು ಅಪಾಯಿಂಟ್ಮೆಂಟ್ 3 ಏನೋ ನಂಬರ್ ಸಿಕ್ಕಿತ್ತು. ಚೆನ್ನಾಗಿ ನೆನಪಿದೆ ನನಗೆ, ಯಾಕಂದರೆ ಬೇಗ ನಂಬರ್ ಸಿಗೋದೆಲ್ಲ ತುಂಬ ಕಷ್ಟ ಅಲ್ಲಿ. ಬೆಳಗ್ಗೆನೇ ಹೋದ್ರೇ ಟೋಕನ್ ಸಿಗೋದು. ಡಾಕ್ಟ್ರು ಬಂದು OPD change ಆಗಿತ್ತು. ಸರಿ, ಅಲ್ಲಿ ಹೋಗಿ OPDಯಲ್ಲಿ ನಾನು ಎಲ್ಲ ಚೆಕ್ ಮಾಡಿಸ್ಕೊಂಡು ನೆಮ್ಮದಿಯಾಗಿ ಬಂದ್ವಿ ಮನೆಗೆ. ಬಟ್ ನೆಕ್ಸ್ಟ್ ಡೇ ಅಂತಲೂ ಹೇಳೋಕ್ಕಾಗಲ್ಲ, ಅವತ್ತಿನ ದಿನ ರಾತ್ರಿನೇ ನಾನು ಅಮ್ಮ ಮನೇಲಿದ್ದೆ. ಗಾಡ್ ಗ್ರೇಸ್ ಅವತ್ತು ಏನಂತಂದರೆ ನನಗೆ ಅವತ್ತು ನಮ್ಮ ಮನೆಯವರು ಕೆಲಸ ಇತ್ತು. ಸೊ ಹಂಗಾಗಿ ನಾನು ಮನೇಲಿ ಫ್ರೀಯಾಗಿದ್ದೆ. ಸೊ ಅಮ್ಮ ಮನೇಲಿ ಹೋಗಿರೋಣ ಅಂತೇಳಿ ಇಲ್ಲೇ ನಮಗೆ ಪಕ್ಕದ ಬೀದಿನೇ. ಸೊ ಹಂಗಾಗಿ ಅಮ್ಮ ಮನೇಲಿ ಹೋಗಿ ನಾನು ಸ್ಟೇ ಆಗಿದ್ದೆ. ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ಅವತ್ತು. ನನಗೆ ಗೊತ್ತಿಲ್ಲ ನಾಳೆ ಡೆಲಿವರಿ ಆಗುತ್ತೆ ಅಂತ. ನೈಟೇ 10-10:30ಗೆ ನೋವು ಬಂತು. ಬೆಳಗ್ಗೆ 6:30ಗೆಲ್ಲ ಮನೆ ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ 7:30ಗೆಲ್ಲ ಚೆಕಪ್ ಆಗಿ ಆಪ್ರೇಷನ್ ಥಿಯೇಟ್ರೆಲ್ಲ ರೆಡಿ ಮಾಡಿ ನನಗೆ ಕರೆಕ್ಟಾಗಿ 9:34ಕ್ಕೆ ಡೆಲಿವರಿ ಆಗಿದ್ದು. ಆಪ್ರೇಷನ್ನೇ ಮಾಡಿದ್ದು, C section. ನಾನು ಹಾಗೆ ಮಲಗಿದ್ದೀನಿ, ನನ್ನನ್ನು ಯಾರೂ ಬಂದು ಕರೆದಿಲ್ಲ. ನನ್ನನ್ನು ಬಂದು ತೆಗಿಯ ನೋಡಮ್ಮ ನಿನ್ನ ಮಗುನ ಎತ್ಕೊಂಡು ಬಂದಿದ್ದೀವಿ ಅಂತಂದಿಲ್ಲ. ಅಂದರೆ ನನ್ನ ಮಗುನ ತೆಗೆದಾಗ, ಹೊಟ್ಟೆಯಿಂದ ತೆಗೆದಾಗ ಅವನು ಅರ್ಚಿದ್ದು ಕಿರ್ಚಿದ್ದೆಲ್ಲ ನನ್ನ ಕಿವಿಯಲ್ಲೇ ಇದೆ ಇನ್ನೂ. ಅದೆಲ್ಲ ಒಂಥರ ಎಮೋಷನ್. ಯಾವತ್ತೂ ಅಷ್ಟೇ ಅದನ್ನು ನಾನು ಇರೋವರೆಗೂ ಅಷ್ಟೇ ನಾನು ಅದನ್ನೆಲ್ಲ ಮರೆಯೋದೇ ಇಲ್ಲ. ಬಟ್ ಮಲಗಿದ್ದೀನಿ, ಬೇಬಿನ ತೆಗೆದ್ಬಿಟ್ರು. ಎದೆ ಜಾಸ್ತಿ ಹೊಡ್ಕೊಳ್ತಾ ಇದೆ. ಆ್ಯಕ್ಚುಲಿ ನನಗೆ ಲೋ BP ಇತ್ತು, ಎದೆ ಜಾಸ್ತಿ ಹೊಡ್ಕೊಳ್ತಾ ಇದೆ. ಅಂದರೆ ನಾನು ಅಂದ್ಕೊಂಡಂಗೆ ಆಯಿತೋ ಇಲ್ವೋ ಏನೋ ಒಂಥರ ಅದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ. ಆಮೇಲೆ ನಾನು ಡಾಕ್ಟ್ರನ್ನ ಕೇಳಿದಾಗ ಮಗು ಹೇಗಿದೆ ಅಂತ ಕೇಳಿದೆ. ಅದಕ್ಕೆ ಅವರು ನಿನಗೆ ಇರಮ್ಮ ಒಂದು ಸ್ವಲ್ಪ ವೆಯ್ಟ್ ಮಾಡು, ಡಾಕ್ಟ್ರು ಬಂದು ಅಂದರೆ ಪೀಡಿಯಾಟ್ರಿಷಿಯನ್ ಬಂದು ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ ಅಂತಂದರೆ ಸರಿ ಆಯಿತು ಅಂತ ಹೇಳಿ ರೈಟ್ ಸೈಡ್ಗೆ ತಲೆ ತಿರುಗಿಸ್ಕೊಂಡು ಮಲಗಿದ್ದೆ. ಫುಲ್ಲು ಹೀಗೆ ಮಲಗಿಸಿದ್ರೆ ರೈಟ್ ಸೈಡ್ಗೆ ತಲೆ ತಿರುಗಿಸ್ಕೊಂಡು ಮಲಗಿದ್ದೆ. ಫುಲ್ಲು ನಾವು ಹೀಗೆ ತಾನೆ ನಮಗೆ ಈ ಕಡೆ ಹಿಂಗೆ ಮಲಗಿಸ್ಬಿಟ್ಟಿರ್ತಾರೆ. ಸರಿ, ಅವ್ರು ಬಂದು ನನ್ನ ಕೂಗಲೇ ಇಲ್ಲ, ಕರೀಲೇ ಇಲ್ಲ, ನನ್ನ ತಲೆ ಹಾಗೇನೆ ಟರ್ನ್ ಆಯಿತು. ನೋಡಿದ್ರೆ ಮಗು ಎತ್ಕೊಂಡು ಬಂದಿದ್ದಾರೆ. ಫೇಸ್ ತೋರಿಸಿದ್ರು. ಆಪ್ರೇಷನ್ ಥಿಯೇಟ್ರ್ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ ನಿಮಗೆ, ಲೈಟೆಲ್ಲ ಫುಲ್ಲು ನಮ್ಮ ಹೊಟ್ಟೆಗೆ ಫೋಕಸ್ ಆಗಿರುತ್ತೆ. ಸೊ ಆ ಲೈಟ್ ಬೆಳಕಿಗೆ ಹತ್ತಿರವಾಗಿತ್ತಲ್ಲ ಮಗು, ಆ ಫೇಸ್ ನಾನೇನು ಮ್ಯಾನಿಫೆಸ್ಟ್ ಮಾಡಿದ್ನೋ, ನಾನೇನು ಅಂದ್ಕೊಂಡಿದ್ನೋ ಸೇಮ್. ಹೇಗೆ ಹೇಳೋದು, ನನಗೆ ನಿಜವಾಗ್ಲೂ ಅವತ್ತಿನ ದಿನ ಆ ಒಂದು ಆ ಕ್ಷಣನ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ. ಆ ಫೇಸು ನಾನು ಏನನ್ನ ಬಂದು ದೇವ್ರ ಹತ್ರ ಹೇಳ್ಕೊಂಡು ಪ್ರಾರ್ಥನೆಯಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ನೋ ಸೇಮ್ ಅದೇ ಥರ ಫೇಸ್ ಇರುವಂತಹ ಮಗು. ಸೇಮ್ ನಾನು ಅಂದ್ಕೊಂಡಿದ್ದೊಂದು ಚೂರೂ ಚಾಚು ತಪ್ಪಿಲ್ಲ, ಅದೇ ಥರ ಇದೆ ಮಗು. ಮುಖ ಹಾಗೇ ಇದೆ, ನನ್ನ ದೊಡ್ಡ ಮಗ ಹೇಗಿದ್ದಾನೋ ಹಾಗೇನೇ ಇದೆ. ಇದು ಗಾಡ್ ಗ್ರೇಸ್ ಅಲ್ವಾ, ನಾವೇನು ಮ್ಯಾನಿಫೆಸ್ಟ್ ಮಾಡಿರ್ತೀವಿ ಅದು. ಗಂಡು ಮಗು ಹೇಳ್ಬಿಟ್ರು, ಒಂಥರ ಖುಷಿ ಆಗೋಯ್ತು. ಮುಖ ನೋಡಿದೆ ಮಗುದು, ಸೇಮ್ ನನ್ನ ದೊಡ್ಡ ಮಗನ ಥರನೇ ಇದೆ. ಇನ್ನೂ ಪ್ಲಸ್ ಆಗಿ ಕೂದಲು ಚೆನ್ನಾಗಿತ್ತು ಇವನಿಗೆ, ಕೂದಲು ತುಂಬಾ ಚೆನ್ನಾಗಿತ್ತು. ಚಿಕ್ಕ ದೊಡ್ಡವನಿಗಿಂತ ಕೂದಲು ಇವನಿಗೆ ಜಾಸ್ತಿ. ಇಲ್ಲೆಲ್ಲ ಈ ರೀತಿ ಇಲ್ಲೆಲ್ಲ ಕೂದಲು ಜಾಸ್ತಿ ಇತ್ತು, ಇಲ್ಲೆಲ್ಲ ಫುಲ್ ಚೆನ್ನಾಗಿತ್ತು ಕೂದಲು ಅವನಿಗೆ. ಆದರೆ ಸ್ವಲ್ಪ ಕುಳ್ಳಗಿದ್ದ ಅಷ್ಟೇ, ಅದು ಬಿಟ್ಟರೆ ನಂತರ ಸ್ವಲ್ಪ ಕುಳ್ಳ ಅವನು, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಒಂಥರ ದೇವ್ರಿಗೆ ಆ ಟೈಮಲ್ಲಿ ನಾನು ಅಳಕ್ಕಾಗ್ತಾಯಿಲ್ಲ, ನನ್ನಿಂದ ದುಃಖ ಗಂಟ್ಲಿಗೆ ಬಂದ್ಬಿಡ್ತು ನನಗೆ. ಸೊ ಅದಕ್ಕೆ ಹೇಳೋದು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇದು ನಾನು ಹೇಳಿದ್ದು ವಿಡಿಯೋ ಲಾಂಗ್ ಇರ್ಬೋದು, ದಯವಿಟ್ಟು ಕ್ಷಮಿಸಿ. ಆದರೆ ನಿಮಗಿದು ಧೈರ್ಯ ಇರಲಿ ಅಂತ ಈ ವಿಷಯ ಹೇಳ್ತಾ ಇದ್ದೀನಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ತೀರಾ, ನೀವೇನು ಅನ್ಕೊತೀರಾ, ಈ ವಿಜುವಲೈಸೇಷನ್ ಅಂತ ಹೇಳ್ತಾರೆ ಇದಕ್ಕೆ. ನೀವೇ ಕಲ್ಪನೆ ಮಾಡ್ಕೊಳ್ಳೋದು ಆ ಚಿತ್ರಣವನ್ನು, ಆ ದಿನವನ್ನು. ಸೊ ಅದು ಹಾಗೇನೇ ಬರಬೇಕು ಹೆಲ್ದಿಯಾಗಿ ಅಂತ ದೇವ್ರನ್ನ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಅದು ನಿಮಗೆ ಸಿಗುತ್ತೆ. ಮೆಂಟಲಿ ಸ್ಟ್ರೆಸ್ಸನ್ನು ಫಸ್ಟು ತೆಗೆದು ನೆಮ್ಮದಿಯಾಗಿರಿ. ಸುತ್ತಮುತ್ತ ಇರುವ ವೇಸ್ಟ್ ಜನಗಳ ಬಗ್ಗೆ ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಈ ಟೈಮಲ್ಲೂ ಅವ್ರು ನಿಮಗೆ ನೋವು ಮಾಡ್ತಾರೆ ಅಂದರೆ ಅವ್ರು ಒಳ್ಳೆಯವರಲ್ಲ. ಸೊ ಅವ್ರ ಕತೆ ನಿಮಗೆ ಬೇಕಾಗಿಲ್ಲ. ನಿಮಗಿಲ್ಲಿ ಮುಖ್ಯ ಆಗಿರೋದು ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು, ನಿಮ್ಮ ಮಗು, ನಿಮ್ಮ ಹೊಟ್ಟೆಲಿರೋ ಮಗು, ನಿಮ್ಮ ಹೊಟ್ಟೆಲಿರೋ ಮಗು ಒಂದೊಂದು ನರಾನು, ಒಂದೊಂದು ರೀತಿಯ ರಕ್ತದ ಕಣಾನು, ನಿಮ್ಮ ಮಗುವಿನಲ್ಲಿ ಬೆಳೀತಾ ಇರೋ ಒಂದೊಂದು ಹೇರ್ ಫಾಲಿಕಲ್ಸ್ ಕೂಡ ನಿಮ್ಮನ್ನು ಅವಲಂಬಿಸಿದೆ, ಬೇರೆ ಯಾರನ್ನೂ ಅವಲಂಬಿಸಿಲ್ಲ. ಚೆನ್ನಾಗಿದ್ಯಮ್ಮ, ಊಟ ಮಾಡ್ದಾ, ಏನು ಮಾಡ್ತಾ ಇದೆಯಾ ಅಂತ ಕೇಳೋ ನಿಮ್ಮ ಅತ್ತೆನಾಗಲಿ, ಹೇಗಿದ್ಯಾ, ಏನು ಮಾಡ್ತಾ ಇದೆಯಾ ಅಂತ ಕೇಳೋ ಯಾರೋ ನಿಮ್ಮ ನೆಂಟರನ್ನೇ ಆಗಲಿ, ಇಲ್ಲ ನಿಮ್ಮ ಫ್ರೆಂಡ್ಸ್ನೇ ಆಗಲಿ, ಏನೇ ಹೇಗೆ ಇದೆಯಾ, ಊಟ ಮಾಡ್ದಾ, ಮಗು ಹೇಗಿದೆ, ಸ್ಕ್ಯಾನಿಂಗ್ ಹೋಗಿದ್ಯಾ ಅಂತ ಕೇಳೋ ಅವ್ರನ್ನೇ ಆಗಲಿ, ಇಲ್ಲ ನಿಮ್ಮ ಹಸ್ಬೆಂಡು ಊಟ ಆಯ್ತಾ ಇಲ್ವಾ ಅಂತ ಕೇಳಿದ್ರೋ ಇಲ್ವೋ ಅವ್ರನ್ನೇ ಆಗಲಿ ಅವಲಂಬಿಸಿಲ್ಲ. ನಿಮ್ಮ ಮಗು ನಿಮ್ಮನ್ನು ಮಾತ್ರ ಅವಲಂಬಿಸಿದೆ. ನಿಮ್ಮ ಮಗುವಿನ ಸಣ್ಣ ಸಣ್ಣ ಈ ರೆಪ್ಪೆನೇ ಆಗಿರ್ಬೋದು, ಇಲ್ಲ ಈ ಐಬ್ರೋದಲ್ಲಿರೋ ಒಂದೊಂದು ಕೂದಲೇ ಆಗಿರ್ಬೋದು, ಪ್ರತಿಯೊಂದು ಅವಲಂಬಿಸಿರೋದು ನಿಮ್ಮನ್ನು. ಸೊ ಅದನ್ನು ನೀವು ಹೇಗೆ ನೋಡ್ಕೋಬೇಕು ಅಷ್ಟು ನೀವು ನೆನೆಸ್ಕೊಂಬಿಟ್ರೆ ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ತೀರಾ. ಖಂಡಿತವಾಗ್ಲೂ ಇವತ್ತಿಗೆ ಈ ವಿಡಿಯೋ ಸಾಕು ಅನ್ಕೋತೀನಿ, ಯಾಕಂದರೆ ಜಾಸ್ತಿ ಮೋಟಿವೇಟ್ ಮಾಡಿದ್ರೆ ಯಾವುದನ್ನು ನೆನ್ಪಿಟ್ಕೊಳ್ತೀರಾ. ಓಕೆ, ಈಗ ಎರಡನೇದು ಮುಗೀತು. ಮೂರನೇದು ಲೇಬರ್ ವಾರ್ಡಲ್ಲಿ ಹೇಗೆ ಫೇಸ್ ಮಾಡಬೇಕು ಅಂತ. ಲೇಬರ್ ವಾರ್ಡಲ್ಲಿ ನೀವು ಅದು ನಿಮಗೆ ಹೊಸ ಅನುಭವ ಇರುತ್ತೆ ಫಸ್ಟ್ ಪ್ರೆಗ್ನೆನ್ಸಿ ಇರೋರಿಗೆ. ಯಾವುದನ್ನು ನೋಡಿ ಹೆದರಬೇಡಿ. ತುಂಬ ಜನ ಕಿರಿಸ್ತಾ ಇರ್ತಾರೆ, ಹೆದರಬೇಡಿ. ಆಪ್ರೇಷನ್ ಥಿಯೇಟ್ರು ಒಂಥರ ವಿಯರ್ಡಾಗಿ ಅನ್ಸ್ಬೋದು ನಿಮಗೆ. ಲೈಟ್ ಆಗಲಿ, ಅಲ್ಲಿರುವಂಥ ಒಂದು ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಯಾವುದನ್ನು ನೋಡಿ ಹೆದರ್ಕೋಬೇಡಿ. ಅದೆಲ್ಲ ಇರೋದು ನಮಗೋಸ್ಕರ, ನಮ್ಮ ಹೆಲ್ತ್ಗೋಸ್ಕರ, ನಿಮ್ಮ ಮಗುಗೋಸ್ಕರ. ಆಪ್ರೇಷನ್ ಥಿಯೇಟ್ರೇ ಆಗಿರ್ಬೋದು, ಹೆದ್ರಕ್ಕೆ ಹೋಗಬೇಡಿ. ಸುತ್ತ ನಿಮ್ಮ ಜನ ಇರ್ತಾರಲ್ಲ, ಡಾಕ್ಟರ್ಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇರ್ತಾರೆ, ನಿಮ್ಗೆ ತೊಂದರೆ ಆಗಲ್ಲ. ಮತ್ತು ನಾರ್ಮಲ್ಲು ಅಷ್ಟೇ, ನಿಮ್ಮ ಮೇಲೆ ಅಡಗಿರುತ್ತೆ ನಾರ್ಮಲ್ ಅನ್ನೋದು. ಸೊ ಎಷ್ಟೋ ಸತಿ ನಾರ್ಮಲ್ ವಾರ್ಡಿಗೆ ಇನ್ನೂ ಒಳಗಡೆ ಎಂಟ್ರಿ ಆಗಲೇ ಇಲ್ಲ ಅನ್ನೋರಿಗೆ ಹಾಸ್ಪಿಟ್ಲು ಬಾಗ್ಲಲ್ಲೇ OPDಗಳಿರ್ತಾವಲ್ಲ, ಅಲ್ಲೇ ಡೆಲಿವರಿ ಆಗುತ್ತೆ. ನಾನು ಕಣ್ಣಿಂದ ನೋಡಿದ್ದೀನಿ. ನನ್ನ ಕಣ್ಣು ತುಂಬ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಡ್ಕೊಂಡು ಬಂದವರು ಹಾಗೆ ಕೂತು ಮಗುಗೆ ಡೆಲಿವರಿ ಕೊಡ್ತಾರೆ, ಅಂದರೆ ಡೆಲಿವರಿ ಆಗುತ್ತೆ. ಬೇಬಿ ಹಾಗೆ ಹೊರಗಡೆ ಬಂದಿದ್ದು ನಾನು ನೋಡಿದ್ದೀನಿ. ಅಲ್ಲಿ ಒಂಚೂರು ಗಲೀಜಾಗಲಿಲ್ಲ, ಅಲ್ಲೇನೂ ಆಗಲಿಲ್ಲ, ಬೇಬಿ ಹಾಗೆ ಹೊರಗೆ ಬಂತು. ಮಗುನ ಫಸ್ಟ್ ಎತ್ಕೊಂಡ್ರು, ಆಮೇಲೆ ಆಕೆನೂ ಕರ್ಕೊಂಡು ಹೋಗಿ ಅದು ಕಾರ್ಡ್ ಇರುತ್ತಲ್ಲ ಇದು ಪ್ಲಾಸೆಂಟ, ಅದನ್ನೆಲ್ಲ ರಿಮೂವ್ ಮಾಡಿ ಎಕ್ಸೆಸ್ ವಾಟರ್ ಬ್ಲಡ್ ಎಲ್ಲನೂ ರಿಮೂವ್ ಆದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಈ ರೀತಿ ಕೂಡ ಆಗುತ್ತೆ. ಸೊ ಧೈರ್ಯ ಬೇಡ, ತುಂಬ ಹೊತ್ತು ಡೆಲಿವರಿ ನೋವನ್ನು ನೆನೆಸೋದಕ್ಕಿಂತ ಬೇಗ ಡೆಲಿವರಿ ಆಗೋದನ್ನು ಮ್ಯಾನಿಫೆಸ್ಟ್ ಮಾಡಿ, ಖಂಡಿತವಾಗ್ಲೂ ಅದೇ ಥರ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಲೆಂತಿ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಈ ವಿಡಿಯೋ ತುಂಬ ವರ್ತು. ನಿಮ್ಮ ಥರನೇ ಪ್ರೆಗ್ನೆಂಟ್ ಆಗಿರುವಂಥ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ. ಒಂದು ವೇಳೆ ಮಾಡಿಲ್ಲ ಅಂದರೆ ಕ್ಷಮಿಸಿ, ಯಾಕಂದರೆ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕನ್ನು ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಫಸ್ಟ್ ಪ್ರೆಗ್ನೆನ್ಸಿ ಆಗಿದ್ದರೆ ನಿಮ್ಗೆ ಈ ವಿಡಿಯೋನೂ ಯೂಸ್ ಆಗುತ್ತೆ, ನೆಕ್ಸ್ಟ್ ಸೆಕೆಂಡ್ ಪ್ರೆಗ್ನೆನ್ಸಿಗೂ ವಿಡಿಯೋಗಳು ಯೂಸ್ ಆಗುತ್ತೆ. Take care, bye.